ವಿಮಾನಗಳಲ್ಲಿ ಆಹಾರ ರುಚಿಸೋದಿಲ್ಲ ಯಾಕೆ? ಇದರ ಕಾರಣವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಬಹುತೇಕ ಪ್ರಯಾಣಿಕರು ವಿಮಾನದಲ್ಲಿ ಸೇವಿಸುವ ಆಹಾರವನ್ನು ಸ್ವಾಭಾವಿಕವಾಗಿ ನಾವೆಲ್ಲ ನೆಲದಲ್ಲಿ ತಿನ್ನುವ ಆಹಾರಕ್ಕಿಂತ ಕಡಿಮೆ ರುಚಿಯಾಗಿರುವಂತೆ ಅನುಭವಿಸ್ತಾರೆ. ಇದಕ್ಕೆ ಹಲವಾರು ವೈಜ್ಞಾನಿಕ ಮತ್ತು ತಾಂತ್ರಿಕ ಕಾರಣಗಳಿವೆ. ಅದೇನಪ್ಪ ಅಂದರೆ, ಎತ್ತರದಲ್ಲಿ ನಮ್ಮ ರುಚಿ ಮತ್ತು ವಾಸನೆ ಸಂವೇದನೆಯನ್ನು ಕಳೆದುಕೊಳ್ಳುತ್ತದೆ. ಮೂವತ್ತೈದು ಸಾವಿರ ಅಡಿ ಎತ್ತರದಲ್ಲಿ ಹಾರುವ ವಿಮಾನದ ಒಳಗಿನ ಒತ್ತಡ ಕಡಿಮೆಯಾಗಿರುತ್ತದೆ. ಇದರಿಂದ ನಮ್ಮ ನಾಲಿಗೆ ಮತ್ತು ಮೂಗಿನ ಗ್ರಂಥಿಗಳು ಸರಿಯಾಗಿ ಕಾರ್ಯನಿರ್ವಹಿಸದು. ಉಪ್ಪು ಮತ್ತು ಸಿಹಿ ರುಚಿಗಳು ಮೂವತ್ತು ಪರ್ಸೆಂಟ್ ತನಕ ತಗ್ಗುತ್ತವೆ. ಸುಗಂಧ ಸಹ ಕಡಿಮೆಯಾಗಿರುವುದರಿಂದ ಆಹಾರದ ಸಂಪೂರ್ಣ ರುಚಿಯನ್ನು ನಾವು ಪಡೆದುಕೊಳ್ಳುವುದಿಲ್ಲ. ತೇವಾಂಶದ ಕೊರತೆ. ಹೌದು, ವಿಮಾನದ ಒಳಗಿನ ತೇವಾಂಶ ಮಟ್ಟ ಕೇವಲ ಹನ್ನೆರಡು ಪರ್ಸೆಂಟ್. ಇದು ಮರುಭೂಮಿಯಲ್ಲೂ ಇಪ್ಪತ್ತು ಪರ್ಸೆಂಟ್ ಇರುತ್ತೆ, ಆದರೆ ವಿಮಾನದಲ್ಲಿ ಮಾತ್ರ ಹನ್ನೆರಡು ಪರ್ಸೆಂಟ್. ತೇವಾಂಶದ ಕೊರತೆಯಿಂದ ಮೂಗಿನಲ್ಲಿ ಒಣಗಿದ ಡ್ರೈನೆಸ್ ಉಂಟಾಗಿ ಆಹಾರದ ಸುಗಂಧವನ್ನು ಸರಿಯಾಗಿ ಗ್ರಹಿಸಲು ಸಾಧ್ಯವಾಗುವುದಿಲ್ಲ. ಇದರಿಂದ ಆಹಾರ ಹೆಚ್ಚು ರುಚಿ ಇಲ್ಲದಂತೆ ಭಾಸವಾಗುತ್ತೆ. ಏರ್ಲೆಸ್ ವಾತಾವರಣ ಮತ್ತು ಶಬ್ದದ ಪರಿಣಾಮವೂ ಇದರಲ್ಲಿ ಇರಬಹುದು. ವಿಮಾನದಲ್ಲಿ ಒತ್ತಡ ನಿಯಂತ್ರಿತ ವಾತಾವರಣ ಇರೋದ್ರಿಂದ ಶಬ್ದ ಹೆಚ್ಚಾಗಿರುತ್ತೆ. ಸಂಶೋಧನೆಗಳ ಪ್ರಕಾರ ಹೆಚ್ಚು ಶಬ್ದ ಪರಿಸರದಲ್ಲಿ ಉಪ್ಪು, ಸಿಹಿ ಮತ್ತು ಕಹಿ ರುಚಿಗಳು ಕಡಿಮೆಯಾಗ್ತವೆ. ಆದರೆ ಹುಳಿ ರುಚಿ ಮಾತ್ರ ಹೆಚ್ಚು ಅನಿಸಬಹುದು. ಅಂದರೆ tomato, soya sauce, mushroom, paneer ಮುಂತಾದ ಆಹಾರಗಳನ್ನು ವಿಮಾನದಲ್ಲಿ ಹೆಚ್ಚು ರುಚಿಯಾಗಿ ತಿನ್ನಬಹುದು. ಆಹಾರದ ಸಂರಕ್ಷಣಾ ವಿಧಾನ ಮತ್ತು ತಯಾರಿ ಹೇಗಿರುತ್ತೆ ಅಂದರೆ, ವಿಮಾನದ ಆಹಾರದಲ್ಲಿ ಆಹಾರವನ್ನು ಎಂಟರಿಂದ ಹನ್ನೆರಡು ಗಂಟೆಗಳ ಹಿಂದೆಯೇ ತಯಾರಿಸಲಾಗುತ್ತೆ. ಬಿಸಿ ಮಾಡಿ ನೀಡುವ ತಾಜಾತನ ಕಡಿಮೆಯಾಗಬಹುದು. ಹೆಚ್ಚಿದ ಆಹಾರವನ್ನು ಫ್ರೋಝನ್ ಮಾಡಿ ಮೈಸೂರ ಪ್ಯಾಕಿಂಗ್ ಅಂದರೆ ಏರ್ಟೈಟ್ ಪ್ಯಾಕಿಂಗ್ನಲ್ಲಿ ಶೇಖರಿಸಲಾಗುತ್ತೆ. ಮರುಬಿಸಿ ಮಾಡುವಾಗ ಸ್ವಾಭಾವಿಕವಾಗಿ ರುಚಿ ಮತ್ತು ಸ್ನಿಗ್ಧತೆಯು ಕಡಿಮೆಯಾಗಬಹುದು. ಆರೋಗ್ಯ ಮತ್ತು ಸುರಕ್ಷತೆಗಾಗಿ ಉಪ್ಪು ಮಸಾಲೆ ಕಡಿಮೆ ಇರುತ್ತೆ. ವಿಮಾನ ಪ್ರಯಾಣಿಕರಲ್ಲಿ ರಕ್ತದ ಒತ್ತಡ ಅಥವಾ ದೇಹದ ನೀರಿನ ಪರಿಣಾಮದ ಪ್ರಮಾಣ ಸಮತೋಲನ ಕಾಪಾಡೋದಕ್ಕೆ ಉಪ್ಪು, ಸಕ್ಕರೆ ಮತ್ತು ಮಸಾಲೆ ಪ್ರಮಾಣವನ್ನು ಕಡಿಮೆ ಮಾಡಲಾಗುತ್ತೆ. ಇದರ ಪರಿಣಾಮವಾಗಿ ಆಹಾರ ಹೆಚ್ಚು ಫಿಕೆಯಾಗಿರುತ್ತೆ. ಶಾಕಾಹಾರಿ ಮತ್ತು ಹಗುರ ಆಹಾರಗಳು ಹೆಚ್ಚು ಪ್ರಾಧಾನ್ಯಗಳನ್ನು ಇಲ್ಲಿ ಪಡ್ಕೋತವೆ. ಇನ್ನು ಸುಧಾರಿತ ಆಹಾರಗಳು ಅಂದರೆ ಟೊಮ್ಯಾಟೊ ಜ್ಯೂಸ್ ಮತ್ತು ಉಮ್ಮಿ ಟೇಸ್ಟ್ ಇರುವ ಆಹಾರಗಳನ್ನು ಹೆಚ್ಚು ತಿನ್ನುವುದು ಉತ್ತಮ. ಒಣಗಿದ ಫಲಾಹಾರ, ಹಣ್ಣಿನ ತುಂಡುಗಳು ಅಥವಾ ತಾಜಾ ಜ್ಯೂಸ್ ಸೇವಿಸುವುದು ಒಳ್ಳೆಯದು. ಆಹಾರ ಸೇವಿಸುವ ಮುನ್ನ ನೀರು ಕುಡಿಯೋದ್ರಿಂದ ರುಚಿಗ್ರಂಥಿಗಳು ಸಕ್ರಿಯವಾಗಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.